ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಎರಡು ಎಲ್ಲದಾಗ, ಏ ಎರಡು ಎಲ್ಲದಾಗ ಅಖಂಡ ಸ್ವರೂಪ ಆರೋಪ ಬಲ್ಲವ ಯಾರು ಎಲ್ಲ ಈ ಜಗದೊಳಗ. ಅಖಂಡ ಸ್ವರೂಪ ಆರೋಪ ಬಲ್ಲವ ಯಾರು ಎಲ್ಲ ಈ ಜಗದೊಳಗ. ನೀನೆ ಹುಟ್ಟುಕ್ಕಿಂತ ಮುಂಚೆ ನಿರಂಕಾರ, ನೀನೆ ಹುಟ್ಟುಕ್ಕಿಂತ ಮುಂಚೆ ನಿರಂಕಾರ, ನೀನೆ ಹುಟ್ಟುವಕ್ಕಿಂತ ಮುಂಚೆ ನಿರಂಕಾರ. ಹಾ ಹಾ, ಓಹೋ, ವಾ ವಾ. ಏ ನೀನೆ ಹುಟ್ಟುಕ್ಕಿಂತ ಮುಂಚೆ ನಿರಂಕಾರ, ನೀನೆ ನೋಡ ತಿಳದ, ಏ ನೀನೆ ನೋಡ ತಿಳದ. ತಂದೆ ಉದರದಲ್ಲಿ ಬಿಂದು ಹೊರತೈತಿ ಬ್ರಹ್ಮಲಾಡಿ ಹಿಡದ. ತಂದೆ ಉದರದಲ್ಲಿ ಬಿಂದು ಹೊರತೈತಿ ಬ್ರಹ್ಮಲಾಡಿ ಹಿಡದ. ಏ ನಿರ್ಮಲಕ್ಕಿಂತ ಆಗ ಸ್ವಾಮಿ ಬರದ, ಏ ಆಗ ಸ್ವಾಮಿ ಬರದ. ತಾಯಿ ಉದರದಲ್ಲಿ ಅನ್ನವರಟು ಬಿಂದು ಬೆತ್ತ ಸೆಳೆದ. ತಾಯಿ ಉದರದಲ್ಲಿ ಅನ್ನವರಟು ಬಿಂದು ಬೆತ್ತ ಸೆಳೆದ. ಏ ಬಿಂದು ಕುಡಿದ ಮೇಲೆ ಗುಳಿಗೆ ನಾನೇದು ಒಂದಾನ ತಿಂಗಳದಾಗ, ಒಂದಾನ ತಿಂಗಳದಾಗ ಎರಡು ತಿಂಗಳಿಗೆ ಹೆಬ್ಬವಾಯ್ತು ರಕ್ತವಾಯ್ತು ಮುಂದ. ಎರಡು ತಿಂಗಳಿಗೆ ಹೆಬ್ಬವಾಯ್ತು ರಕ್ತವಾಯ್ತು ಮುಂದ. ಮೂರನೇ ತಿಂಗಳ ಮುಂಬ ಮುಡಿಗಾಯ್ತು ಅಗಡ ಬಂಬ, ಮುಡಿಗಾಯ್ತು ಅಗಡ ಬಂಬ. ನಾಲ್ಕನೇ ತಿಂಗಳ ಸಂಬ ಮೌಸಾತ್ರಿ ಬಾಳ ಜಂಬ, ಮೌಸಾತ್ರಿ ಬಾಳ ಜಂಬ.
ಐದನೇ ತಿಂಗಳ ಗರ್ಭ ತಿರುವಾತ್ರಿ ಮೈಯ ತುಂಬ ತಿರುವಾತ್ರಿ ಮೈಯ ತುಂಬ ಹುರಿಯವಂಕಳ ಬಾಟಿ ಕಾಯಿಗೆ, ಹುರಿಯವಂಕಳ ಬಾಟಿ ಕಾಯಿಗೆ, ಹುರಿಯವಂಕಳ ಬಾಟಿ ಕಾಯಿಗೆ. ಹೇ ಹಾ ಹಾ ಓ ವಾ ವಾ ಏ ಹುರಿಯವಂಕಳ ಬಾಟಿ ಕಾಯಿ ತುಂಬ ಹಚ್ಚಿದಂಗ ಗಂಡ ಸ್ವರೂಪ ರೂಪ ಬಲ್ಲವ ಯಾರು ಎಲ್ಲ ಜಗದೊಳಗ. ಏ ಗಂಡ ಸ್ವರೂಪ ರೂಪ ಬಲ್ಲವ ಯಾರು ಎಲ್ಲ ಜಗದೊಳಗ.
ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಸರಜೋಡಿ ಕೆಲವಂತರ ಹಲವಾರುಗಳ ವಿಷಯಗಳನ್ನು ಕೇಳಿದ್ರು.
ಹಾ ಹೆಂಗ್ರಿಪ್ಪ? ಕೇಳ್ರಿ. ಏನತ್ರಿ?
ಏನು ಕೇಳಿದಿನವ ನೋಡಿ, ಜಮಾ ಖರ್ಚ ಮಾಡ ಬರೋಬರಿ ಎಲ್ಲಿಂದ ಬಿರಿಯಾದಿಯೋ ಭಾರ, ಇನ್ನು ಜನ್ಮ ಕೇಳು ಉದ್ಧಾರ ಅಂದಾಗ.
ಹಾ ಹಾ ಹೌದು. ಹಾ ಹಾ ಹೌದು.
ಹೌದಾ? ಅದಕ್ಕೆ ಹೇಳಿದ್ರೆ ಮಾಸ್ತರ, ನಿನಗ ಮಾಸ್ತರ್ ಕೇಳಿದಂದ್ರ ಬುಕ್ಕ ಕೊಡಾಕ ರೆಡಿ ದನಿ ಅಂತ ಹೇಳ್ರಿ.
ಏನತ್ರಿ? ಆಹೇ ಕೇಳ್ರಿ.
ಹಾ, ಮಾಸ್ತರ್ ಪುರಾಣದಾಗಿಂದ ಬರ್ದಾರು, ಕಡೆಕ್ ಬರ್ದಿಲ್ಲ ಅಂತ ನಾ ಇನ್ನೂ ಕೇಳಿಲ್ಲ.
ಹೌದು. ಹಾ ಹಾ ಕೇಳಿರ.
ಅದಕ್ಕೆ ಹೆಂಗಪ್ಪ ಅಂತ ಕೇಳ ನೋಡಿ, ಇವತ್ತು ಏನು ಕೇಳಿದ್ವಿ?
ಹೆಂಗ್ರಿಪ್ಪ? ಏನತ್ರಿ?
ಜಮಾ ಖರ್ಚ ಮಾಡ ಬರೋಬರಿ ಅಲ್ಲಿಂದ ಇಲ್ಲಿ ಬಿರಿ ಅಂದ್ರ ಕ್ರತಾಯುಗದಾಗ ಎಟ್ಟಿತ್ತು, ತ್ರೇತಾಯುಗದಾಗ ಎಟ್ಟಿತ್ತು, ದ್ವಾಪರದಾಗ ಎಟ್ಟಿತ್ತು, ಈ ಕಲಿಯುಗದಾಗ ಎಟ್ಟಿತ್ತು, ಅಂಕಿ ಸಂಖ್ಯೆಗಳನ್ನು ಕೇಳಿವಿ ನಾವು.
ಹಾ ಹಾ ಹೌದು. ಹಾ ಹಾ ಕೇಳತ್ರಿ.
ಹಾ, ನೀವ್ ಹೇಳ್ತೀರಿ ಶಾರ್ಟ್ಕಟ್ನಾಗ ಹೇಳ್ರಿ.
ಹೌದು. ಹಾ ಹಾ ಕೇಳ್ರಿ.
ಹಾ, ನೋಡಿ ಹೆಂಗಪ್ಪ ಅಂತ ಕೇಳಿದ್ರೆ, ತ್ರೇತಾಯುಗದಾಗ ಇರ್ಬೇಕಾದ್ರೆ ಮನುಷ್ಯರು ಇರ್ಬೇಕಾದ್ರೆ ಎಲ್ಲಿದ್ರು, ಯಾವ ಜಾಗದಾಗಿದ್ರು, ಮನಿ ಅಂತಾವಿತ್ತು?
ಹೌದು. ಹೆಂಗ್ರಿಪ್ಪ? ಹಾ ಹಾ ಎಲ್ಲಿದ್ರು? ಎಲ್ಲಿದ್ರು? ಹಾ ಹಾ ಹೌದು.
ಹಾ, ಇಪ್ಪತ್ತೆಂಟು ಮೊಳದ ಮನುಷ್ಯರು ಹುಟ್ಟಿದ್ರು.
ಹಾ ಹಾ ಹೆಂಗ್ರಿ?
ಅವಾಗ ಹುಟ್ಟಬೇಕಾದ್ರೆ ಹಾ, ಆ ಇಪ್ಪತ್ತೆಂಟು ಮೊಳದ ಮನುಷ್ಯರಿಗೆ ಮನಿ ಅಂತಾವ್ ಕಟ್ಟಿರು.
ಹಾ ಹಾ ಎಂತ ಕಟ್ಟಿದ್ರಿ?
ಬರೇ ಮೂರುವರೆ ಮೊಳದ ಮನುಷ್ಯರಿಗೆ ಇಂಥ ಮನೆಗಳು ನಾವು ಕಟ್ಟಿವಿ.
ಹಾ ಹಾ ಕಟ್ಟೆವು.
ಇನ್ನು ಇಪ್ಪತ್ತೆಂಟು ಮೊಳದ ಮನುಷ್ಯರಿಗೆ ಮನಿ ಇತ್ತೋ ಇಲ್ಲೋ, ಹಾ, ಅವರ ಜೀವನ ಎಲ್ಲಿ ಮಾಡಿ?
ಹಾ ಇಲ್ಲೋ. ಹೌದು. ಎಲ್ಲಿ ಮಾಡಿದ್ರು?
ಹಾ, ಗುರುಗಳು ಶನಿವಾರದಾರ.
ಹೌದು. ಹಾ ಹಾ ಹೆಂಗ್ರಿಪ್ಪ?
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಹೇಳ್ತಾರವರು, ಏನಂತ ಹೇಳ್ತಾರು, ನಿನಗ ಸದ್ಯಕ್ಕೆ ಕೊಡ್ತನ ಮಾಸ್ತರ್ ಮುಂದಿನ ಪಾಳ್ಯಕ್ಕೆ ಅಂತ ಹೇಳಿ.
ಏನತ್ರಿ? ಹಾ ಹಾ ಹೇಳ್ರಿ.
ಏ ಮಾಸ್ತರ, ನಿಮ್ಮವ್ರೊಂದು ಮಾತಂದಾರ, ನಿಮ್ಗೆ ಏನಂದಾರು?
ಹಾ ಹಾ ಏನತ್ರಿ?
ಎಲ್ಲಾರ್ಗು ಅಂದಾರು, ನಮಗ ನಿಮಗಂದಾರು.
ಹಾ ಹಾ ಅಲ್ಲ.
ಎಲ್ಲಾರ್ಗಂದ್ರ ಗೊತ್ತವ್ರಿಗೆಲ್ಲ ಕಲಾವಂತರಿಗೆ ಏನಂದಾರು?
ಏನತ್ರಿಪ್ಪ?
ಪುರಾಣ ಪುಂಡ್ರ ದೋಸ್ತಿ, ಶಾಸ್ತ್ರ ಸೆಂಡ್ರ ದೋಸ್ತಿ.
ಹೌದು. ಹಾ ಹಾ ಹೌದ್.
ಏ ಕಂಡಕ್ಟ್ ಹೇಳು ಮಿಂಡ್ರಿ ಮಗನ ಅಂತ ಹೇಳ್ಯಾರು.
ಹಾ ಹಾ ಹೌದ್.
ಹೌದಾ? ಎಲ್ಲಾ ಕಲಾವಂತರಿಗೆ ಹೇಳಾರು, ಎಷ್ಟು ನಮಗ ಕಣ್ಣಿಗೆ ಕಾಣ್ತದ, ಎಷ್ಟು ನಮಗೆ ಸಿಗ್ತದ ಅಷ್ಟ ಮಾತಾಡ್ಬೇಕು ಮಾಸ್ತರ.
ಹೇಳ್ರಿ. ಹಾ ಹಾ. ಮಾತಾಡ್ಬೇಕು.
ಹೌದಾ?
ಹೌದು.
ಇಲ್ಲತ್ತ ಮಾತಾಡಿ ಇಲ್ಲಿಗೆ ಚೆನ್ನ ಹೊಲಸಂಗಿಲ್ಲ.
ಹಾ ಹಾ. ಅಲ್ಲ ಅಲ್ಲ.
ಹೌದಾ?
ಹೌದ್.
ಅದಕ್ಕೆ ಹೇಳಿದ್ರು ಅವರು.
ಏನತ್ರಪ್ಪ?
ಏನ್ ಹೇಳಿದ್ರು?
ಏನತ್ರಿ?
ನಡೂರಾಗ ಕಡದರ ಕಡಲಿ ತರ್ತನ್ನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ.
ಆಹಾ. ಜಾತಿ ಮಗನ ಅಲ್ಲ.
ಹೌದಾ?
ಆಹಾ.
ಮಾಸ್ತರ್ ಹೇಳಿದ, ನಡೂರಾಗ ಯಾರನ್ನ ಕಡದರ ಕೇಳು, ಹೌದಾ?
ಏನತ್ರಪ್ಪ? ಕೇಳು. ಹೌದು.
ನಾ ತರ್ತೀನಿ ಹೇಳ್ತೀನಿ ಮುಕ್ಕ.
ಹಾ ಹಾ.
ಏ ಮಾಸ್ತರ, ನಡುವೂರಾಗ ಕಡಿಬೇಕಾದ್ರ ಹೌದಾ?
ಹೊಡೆ. ಹಾ ಹಾ.
ತಪ್ಪು ಏನು ಮಾಡಿದಕ್ಕಾಗಿ ಕಡ್ದಾರ?
ಯಾಕೆ ಕಡದ?
ಹೌದಾ? ನೋಡಿ ಹೆಂಗಪ್ಪ ಅಂತ ಕೇಳ, ಊರು ದಂಡಿಗೆ ಹೋಗಬೇಕಾದ್ರೆ ಏನ್ ಮಾಡ್ತಾರೋ, ಗ್ರಾಮ ದೇವತನಾಗ್ಲಿ ಒಂದು ಪಾಲಿಕೆ ಒಂದು ತಗೊಂಡ್ಬರ್ಬೇಕಾದ್ರೆ ಈಗಿನ ಒಂದೊಂದು ಕಾಲಕ್ಕ ಒಂದೊಂದು ದೇವರುಗಳಿಗೆ ಹರಮರಿ ಹರಿತಾರ.
ಹೌದು. ಹೆಂಗ್ರಿ? ಏನ್ ಮಾಡ್ತಾರು? ಹಾ ಹಾ. ಹರಿತಾರು.
ಹೌದಾ?
ಹೌದು.
ಆ ಹರಮರಿನ ನಡು ಯಾಕೆ ಹರಿತಾರ?
ಯಾಕೆ ಹರಿತಾರು?
ಹೌದಾ?
ಹೌದು.
ಶಾಪ ಯಾರ್ದಾಗೈತಿ?
ಯಾರ್ದಾಗ ಎತ್ತೆ?
ಹೌದಾ?
ಹಾ ಹಾ.
ಇನ್ ಏನ್ ಮಾಡ್ತಾರೋ, ದುರ್ಗಾದೇವಿ ಮುಂದಾಗ್ಲಿ ಯಾವುದೋ ಇದ್ರ ಮುಂದಾಗ್ಲಿ ಹೆಣ್ಣು ದೇವರ ಮುಂದೆ ನಿಮ್ಮ ಗಂಡು ಬಲಿಯನ್ನು ಕೊಡ್ತಾರ.
ಏನತ್ರಿ? ಹಾ ಹಾ. ಹೌದು. ಹಾ ಹಾ. ಕೊಡ್ತಾರು.
ಹೌದಾ?
ಹೌದು.
ನಿಮ್ಮ ಅಪ್ಪನ ಮುಂದ ಹೆಣ್ಣು ಬಲಿನ ಯಾಕೆ ಕೊಡಂಗಿಲ್ಲ?
ಹಾ. ಯಾಕೆ ಕೊಡಂಗಿಲ್ಲ? ಹಾ ಹಾ.
ಹೌದಾ? ಅಲ್ಲಿ ಎದುರು ಸಂಬಂಧ ಕೊಡಂಗಿಲ್ಲ.
ಹೌದು ಹೌದು.
ಹೌದಾ? ಗುರುಗಳು ಶನಿವಾರದಾರ.
ಚೆನ್ನಾರಿ.
ಅದಕ್ಕೆ ಇನ್ನೊಂದು ಹೆಂಗಪ್ಪ ಅಂತ ಕೇಳ, ಮಾಸ್ತರ್ ಗಂಡ ಹಾಡಕ್ ಬಂದರಿ.
ಹೆಂಗ್ರಿ? ಹಾ ಹಾ.
ಹೌದಾ?
ಹೌದ್.
ನಿಮ್ಮ ಗಂಡ ಅನ್ನೋದು ಹೆಂಗ್ ಹೆಚ್ಚೈತಿ?
ಎದ್ರಾಗ ಹೆಚ್ಚೈತಿ.
ಹೌದಾ? ನೋಡಿ ಹೆಂಗಪ್ಪ ಅಂತ ಕೇಳ, ನಾವೇನು ಕೇಳಿವಿ?
ಹೌದು. ಹೆಂಗ್ರಿಪ್ಪ? ಹಾ ಹಾ.
ಹೌದಾ?
ಹೌದು.
ಹೆಣ್ಣು ಅಂತಕ್ಕಂಥದ್ದು ಜಗತ್ತಿನೊಳಗೆ ಹೆಚ್ಚಂದೈತಿ.
ಹೆಚ್ಚಿಂದ ಐತಿ.
ಹೌದಾ?
ಹಾ ಹಾ.
ಏನೂ ಇಲ್ಲದ ಕಾಲದಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಿಡ ಇಲ್ಲ, ಗುಡ್ಡಗಳಿಲ್ಲ, ಬೆಟ್ಟಗಳಿಲ್ಲ.
ಹಾ ಹಾ.
ಹೌದಾ?
ಹೌದ್.
ಹೆಂಗಪ್ಪ ಅಂತ ಕೇಳ, ನೋಡಿ ಇವತ್ತು ಪ್ರಕೃತಿ ಅಂತಕ್ಕಂಥಕ್ಕೆ ನಮ್ಮ ಹೋದಾಳ, ಆಕಿದಿಂದ ಜಗತ್ತು ಹುಟ್ಟ್ಯದ.
ಹೆಂಗ್ರಿ? ಅದಾರು. ಹುಟ್ಟೈತಿ.
ಹೌದಾ?
ಹಾ ಹಾ.
ಈ ಕಣ್ಣಿ ಕಾಣದಲ್ಲ ಪ್ರಕೃತಿ ಅಂತ ಹೇಳಿ ಕರೆದರು.
ಕರೆದರು.
ನಿಮ್ಮಪ್ಪ ಯಾರಿಗೆ ಕಂಡ?
ನಿಮ್ಮಪ್ಪ ಯಾರು ಕಂಡು?
ಹೌದಾ?
ಹಾ ಹಾ.
ಈ ಕಣ್ಣು ಕಾಣೋದೆಲ್ಲ ಪ್ರಕೃತಿ ಅಂತ ಹೇಳಿ ಕರೆದರು.
ಹಾ.
ನಿಮ್ಮಪ್ಪ ಕಾಣಬೇಕಾದ್ರೆ ಯಾರಿಗೆ ಕಂಡ?
ಹೌದು.
ಅದಕ್ಕೆ ಹಿರಿಯರು ಹೇಳ್ಯಾರು, ಹೌದಾ?
ಏನಂತ್ರಿ? ಹಾ ಹಾ.
ಜಗತ್ತೆಲ್ಲ ಹುಟ್ಟೈತಿ ಸೀರ್ಯಾಗ.
ನಿನಗನ ಬತ್ತ ಪಿಚರ್ಯಾಗ ಪೀರ್ಯಾಗ.
ನನ್ನ ಬಡಿತಾರಿಲ್ಲಿ.
ಹಾ ಹಾ. ನಾನನ್ರಿಪ್ಪ.
ಏ ಕೋತಿ ಮರಿಯ, ನೀ ಎಲ್ಲಿ ಕೂತಿದೋ ಯಾವ ಗೋರಿ ಒಳಗ?
ಅಡೇ.
ಹೌದಾ? ಈ ಜಗತ್ತು ಹುಟ್ಟಬೇಕಾದ್ರ ಒಂದು ಸೀರೆ ಒಳಗ ಹುಟ್ಟ್ಯದ.
ಹಾ ಹಾ. ಹೌದ್. ಹುಟ್ಟೈತಿ.
ಹೌದಾ?
ಹೌದು.
ಜಗತ್ತೆಲ್ಲ ಹುಟ್ಟ್ಯದ ಸೀರ್ಯಾಗ, ನಿನಗೇನು ಗೊತ್ತ ಪಿಚಿಡಿಯನ ಪೀರ್ಯಾಗ?
ಬಿಡಬ್ಯಾಡ, ಸದ ಜಾಡಿಸೇ ಬಿಡ, ಕಟ್ಟದ ಬಿಡ.
ಕೋತಿ ಮರಿಯ, ನೀ ಎಲ್ಲಿ ಕೂತಿದೋ ಯಾವ ಗೋರಿ ಒಳಗ?
ಆಹಾ.
ಹೌದಾ?
ಹೌದು.
ನೋಡಿ ಮಾಸ್ತರ, ಹಿಂದಿನ ಕಾಲದ ಹೆಂಗಪ್ಪ ಅಂತ ಕೇಳಿದ್ರೆ ಹದಿನೆಂಟು ಪುರಾಣದಾಗ ಕೆಟ್ಟು ಬರ್ದಾರ, ಚಲೋ ಬರ್ದ.
ಹೆಂಗ್ರಿ? ಹೌದು ಹೌದು.
ಹೌದಾ? ಈ ಜಗತ್ತು ಹುಟ್ಟಬೇಕಾದ್ರ ಒಂದು ಹೆಣ್ಣಿನಿಂದ ಹುಟ್ಟ್ಯದ.
ಹಾ. ಹುಟ್ಟೈತಿ.
ಹೌದಾ?
ಹೌದು.
ಒಟ್ಟ ನಿಮ್ ನಿಮ್ಮೊಳಗ ಇವತ್ತು ಜಗತ್ತೊಳಗೆ ಯಾರು ಹುಟ್ಟ್ಯಾರ?
ಯಾರು ಹುಟ್ಟ್ಯಾರು?
ಹೌದಾ?
ಹೌದು.
ನಿನಗೇನ ಗೊತ್ತಿಲ್ಲ.
ಆಹಾ.
ಮಾಸ್ತರ್ ಹೇಳ್ದ, ಏನಂತ ಹೇಳ್ದ ನೋಡಿ ಹೆಂಗಪ್ಪ ಅಂತ ಕೇಳ, ನೀರಿನೊಳಗ ವೀರ್ಯವನ್ನು ಬಿಟ್ಟು ಏನ್ ಅಂತ ರೆಡಿ ಮಾಡ್ಯಾರಂತ.
ಏನತ್ರಿ? ಆಹಾ. ಹೆಂಗ್ರಪ್ಪ? ಬಿಟ್ಟು. ಆಹಾ. ಹೌದ್.
ಹೌದಾ? ನೀರು ಅಂತಕ್ಕಂಥದ್ದು ಗಂಡತಿ ಏರಿ ಹೆಣ್ಣು ಅಂದಿ ಮಾಸ್ತರ್ ಅಂತ ಹೇಳಿ.
ಹೇರಿ.
ಹೌದಾ?
ಹೌದು.
ಮತ್ತೆ ಹೇಳಿ ಏನಂತ ಹೇಳಿದಿ?
ಆಹಾ. ಏನತ್ರಿ?
ನೀರೈತಿ ಹೆಣ್ಣ.
ಆಹಾ.
ಹೌದಾ?
ಹೌದು.
ನೋಡಿ ಹೆಂಗಪ್ಪ ಅದಕ್ಕೆ, ಸಮುದ್ರ ಐತಿ ಅಂದಿ ಗಂಡ ಮಾಸ್ತರ್ ನೀನು ಬಾಯಿ ನೀನು ಅಂದಿ.
ಹೆಂಗ್ರಿ? ಅಂದರು.
ಹೌದು.
ಒಟ್ಟ ನೀರಿನೊಳಗ ವೀರ್ಯ ಬಿಟ್ಟು ಏನ ಸಮುದ್ರದೊಳಗ ವೀರ್ಯ ಬಿಟ್ಟು?
ಹೌದ್. ಬಿಟ್ಟು. ಹೌದು.
ನೀರಿನೊಳಗ ಬಿಟ್ಟನಂತ ನೀ ಹೇಳ್ದಿ.
ಹೇಳ್ತೆ.
ಮತ್ತ ಹೊಳಿ ಹೆಂಗಪ್ಪ ಅಂತ ಕೇಳ, ನೀರಂತಕ್ಕಂಥದ್ದು ಏನಂತ ನೀ ಹೇಳ್ದಿ.
ಹೆಂಗ್ರಪ್ಪ? ಹಾ ಹಾ.
ಮತ್ತ ಹೊಡಮಳಿ ಹೇಳ್ತಿ ಸಮುದ್ರನಾಥ ಅಂತ ಕರೆದಾರಂತ ನೀನೇ ಹೇಳ್ದಿ.
ಹೌದು. ಹೇಳ್ರಿ.
ಅವು ನಿಮ್ಮಪ್ಪ ವೀರ್ಯ ಬಿಡ್ಬೇಕಾದ್ರ ಸಮುದ್ರದೊಳಗ ಬಿಡಬೇಕಾಗಿತ್ತು, ನೀರಿನೊಳಗ ಯಾಕೆ ಬಿಟ್ಟ?
ಹೌದ್. ಬಿಡ್ಬೇಕಾಗಿತ್ತು. ಯಾಕ ಬಿಟ್ಟ?
ಎದ್ರ ಸಂಬಂಧ ಬಿಟ್ಟ?
ಜಡ್ಸ. ಹಾ ಹಾ.
ಅದಕ್ಕೆ ಕೇಳಿದ್ರವರು ಹಾಕ ಪೀಜ
ಏನತ್ರಪ್ಪ? ಹಾ ಹಾ. ಹೌದು.
ಆಗಲ ಲೂಜ.
ಹೌದ್. ಹೌದು.
ಏ ಹುಚ್ಚುಕೊಡ್ರಿಯ, ಪೀಜ್ ಇದ್ದಾಗನ ಕರೆಂಟ್ ಬರ್ತದ, ಪೀಜ್ ಇರ್ಲಿಕ್ಕೆ ಕರೆಂಟ್ ಬರಂಗಿಲ್ಲ, ನಿಮ್ಮ ಲೈನ್ ಚಲಂಗಿಲ್ಲ.
ಹಾ ಹಾ. ಹೌದ್. ಚಾಲು ಆಗಂಗಿಲ್ಲ. ಹೌದು.
ನೋಡಿ ಹೆಂಗಪ್ಪ ಅಂತ ಕೇಳಿದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಪ್ಲಾಕ್ಯದಂತಿರಬೇಕು, ನುಡಿ ಮುತ್ತಿನೊಳಗ ಮಾತಾಡಿದರೆ ಕುತ್ತು ಜನ ಹೌದಂದಿರಬೇಕು.
ಹೆಂಗ್ರಿ? ಇರ್ಬೇಕು. ಆಹೇ. ಹೌದು ಹೌದು.
ಮಾಸ್ತರ್ ಹೇಳಿದಿ ಏನಂತ ಹೇಳಿ ನೋಡ, ಬಸ್ ಮುಟ್ಟಬೇಕಾದ್ರೆ ಏನಂತ ಹೇಳಿದ?
ಹೇಳತ್ರಿ. ಹಾ ಹಾ. ಹೌದ್. ಹಾ ಹಾ. ಏನತ್ರಪ್ಪ?
ಇವತ್ತು ಎರಡು ಬಟ್ಟೆ ಹಚ್ಕೊಂಡಾರೋ ನಿಮ್ಮವರು ಮೂರು ಬಟ್ಟೆ ಹಚ್ಕೊಂಡಾರೋ, ಇನ್ನೊಂದು ಬಟ್ಟೆ ಎಲ್ಲಿ ಹೋಗಿತ್ತಂತ ಕೇಳಿದಿ.
ಹೌದ್. ಕೇಳತ್. ಹಾ ಹಾ.
ನೋಡ ಮಾಸ್ತರ್ ಹೆಂಗಪ್ಪ ಅಂತ ಕೇಳಿದ್ರ, ಸಣ್ಣ ಮಕ್ಕಳು ನಿಮ್ಮ ಮೂರು ಬಟ್ಟೆ ಹಚ್ಕೊಂಡಾರ ಅಂತ ಕೇಳಿ, ಎರಡು ಬಟ್ಟೆ ಹಚ್ಕೊಂಡಾರೋ ಒಂದು ಬಟ್ಟೆ ಎಲ್ಲಿ ಹೋಗಿತ್ತಂತ ಕೇಳಿ.
ಹೆಂಗ್ರಿ? ಕೇಳತ್ರಿ. ಹಾ ಹಾ. ಹೌದು.
ನ್ಯಾಯ ನೀತಿ ಧರ್ಮ ಅಂತಕ್ಕಂಥದ್ದು ಮೂರು ಬಟ್ಟೆ ಹೆಣ್ಣಿಗೆ ಬಂದ.
ಹೌದ್. ಬಂದತ್ತೆ.
ಹೌದಾ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಈಗ ಬರಬರ್ತ ಕಲಿಯುಗದಾಗ ಏನಾಗತ್ತಿ?
ಹೆಂಗ್ರಿ? ಏನಾಗತ್ತತ್ರಿ?
ಹೌದಾ?
ಹಾ ಹಾ.
ನೋಡಿ ಹೆಂಗ ಪಾಪ ಹೆಂಗ ಪಾಪ ಹೆಚ್ಚಾಗ್ಯದ, ಹಂಗೊಂದು ಬಟ್ಟನ ಶಿಶಿ ಹೋಗ್ಯದ ಅನ್ನುವಂಗ ಬರ್ದಿಟ್ಟಾರ.
ಹೆಂಗ್ರಿ? ಹೋಗೈತೆ. ಹೌದು. ಬರ್ದಿಟ್ಟಾರು.
ಅದಕ್ಕೆ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ, ಬಸ್ ಮುಟ್ಟಬೇಕಾದ್ರೆ ಯಾರಿಂದ ಹುಟ್ಟೈತಿ?
ಹೆಂಗ್ರಿ? ಯಾರು ಮುಟ್ಟೈತಿ?
ಆಕಳ ಸಗಣದಿಂದ ಬಸ್ ಮುಟ್ಟೈತಿ.
ಹೌದು ಹೌದು.
ಹೌದಾ? ನಿಮ್ಮ ಹೋರಿ ಸಗಣದಿಂದ ಯಾಕೆ ಹುಟ್ಟಂಗಿಲ್ಲ?
ಯಾಕೆ ಹುಟ್ಟಾರೋ? ಮನೆಗೆ ಇಲ್ಲ. ಹಾ ಹಾ.
ಆಕಳ ಸಗಣದಿಂದ ಬಸ್ ಮುಟ್ಟೈತಿ.
ಹೌದ್.
ಇವತ್ತು ಬಸ್ ಮುಟ್ಟಬೇಕಾದ್ರೆ ಆಕಳದಿಂದ ಹುಟ್ಟೈತಿ.
ಹಾ ಹಾ.
ನಿಮ್ಮ ಹೋರಿ ಸಗಣದಿಂದ ಏನು ಹುಟ್ಟೈತಿ?
ಏನ್ ಹೊಟ್ಟೆ ಐತೆ?
ಹೌದಾ?
ಹಾ ಹಾ.
ನಿಮ್ಮ ಹೋರಿ ಸಗಣಿ ಎದಕ್ಕೆ ಉಪಯೋಗ ಆಕೈತಿ?
ಯಾಕಾಕತ್ತೆ?
ಹೌದಾ?
ಹೌದು.
ಸರದೋಡಿ ಗುರುಗಳು ಬಹಳ ಶನಿಯಾರದಾರ, ಇನ್ನ ಬಹಳ ಪ್ರಶ್ನೆಗಳನ್ನ ಕೇಳ್ಯಾರ.
ಶಾಣೆ ಅದನ್ರಿ ಕೆ ಎಸ್ ಶಾಣೆ ಅದನ್ರಿ.
ಇನ್ನೊಂದು ಚೌಕ ಹಾಡ್ರಿ ನೋಡ್ರಿ ಹೊಡಿ.
ಹಾ ಹಾ. ಅಡೆ ಏಳನೇ ತಿಂಗಳ ಯೋನಿಯ ಒಳಗ, ಏಳನೇ ತಿಂಗಳ ಯೋನಿಯ ಒಳಗ, ಏಳನೇ ತಿಂಗಳ ಯೋನಿಯ ಒಳಗ. ಆಹಾ. ಓಹೋ. ವಾವ. ಏ ಏಳನೇ ತಿಂಗಳ ಏಳಿ ಒಳಗ ಅಗಂಡಾದ ಎಲುವ, ಏ ಅಗಂಡಾದ ಎಲುವ, ಏಕರೂಪ ನುಡಿಯೋಗಿ ಹಂಗ ಇರ್ತ ಬಾಳ ಚಲುವ. ಏಕರೂಪ ನುಡಿಯೋಗಿ ಹಂಗ ಇರ್ತ ಬಾಳ ಚಲುವ. ಏ ಎಂಟನೇ ತಿಂಗಳದಾಗ ಎಂಟಾಡ ಚಕ್ಕಾರ ಬಾಟದೋರ ತಲವ, ಏ ಬಾಟದೋರ ತಲವ, ಕಂಠ ಸವಾಸ ಮ್ಯಾಲ ಮಠ ಒಳಗ ಆಗೋದ ಒಲವ. ಕಂಠ ಸವಾಸ ಮ್ಯಾಲ ಮಠ ಒಳಗ ಆಗೋದ ಒಲವ. ಒಂಬತ್ತ ತಿಂಗಳದಾಗ ಹಣ್ಣಾಗೆ ಕಾಯಿ ತೋರಿದ, ಹಣ್ಣಾಗೆ ಕಾಯಿ ತೋರಿದ. ಗುರು ಧ್ಯಾನ ಬಾಯೆಲ್ಲ ಹೇಳುವುದು ಸನಿವ ಬಂದ, ಹೋದ ಸನಿವ ಬಂದ. ಹನಿ ಹಚ್ಚಿ ಕೈಯ ಮೋಗ ಓಡಿ ಬಾಗಿಲದಾರ ಹೇಳದ, ಬಾಗಿಲದಾರ ಹೇಳದ. ಗುರುವಿನ ತಂತರ ಗುರುವಿಗೆ ತಾವಕ್ಕೆ, ಗುರುವಿನ ತಂತರ ಗುರುವಿಗೆ ತಾವಕ್ಕೆ, ಗುರುವಿನ ತಂತರ ಗುರುವಿಗೆ ತಾವಕ್ಕೆ. ಆಹಾ. ಓ ವಾವ. ಏ ಗುರುವಿನ ತಂತರ ಗುರುವಿಗೆ ಟಾವಕ್ಕೆ ಗುರುಪನಾಗುದೇನ ಅಖಂಡ ಸ್ವರೂಪ ರೂಪ ಬಲ್ಲವ ಯಾರು ಎಲ್ಲ ಈ ಜಗದೊಳಗಾಗಿ. ಹಾಗೆ ಹಾಗೆ ಏ ಅಖಂಡ ಸ್ವರೂಪ ರೂಪ ಬಲ್ಲವ ಯಾರು ಎಲ್ಲ ಈ ಜಗದೊಳಗಾಗಿ. ಹಾಗೆ ಹಾಗೆ. ಏ ಹೊರಗ ಬಿದ್ದ ಮೇಲೆ ಸೋಕಿಂತ ಗಾಳಿ ಪ್ರಪಂಚದ ನೆರಳ, ಏ ಪ್ರಪಂಚದ ನೆರಳ, ಮರ್ತ ಬಾಯಗಿನ ಗುರುವಿನ ಸ್ಮರಣೆ ಭ್ರಾಂತಿ ಪಡಿತು ಮರುಳ. ಮರ್ತ ಬಾಯಗಿನ ಗುರುವಿನ ಸ್ಮರಣೆ ಭ್ರಾಂತಿ ಪಡಿತು ಮರುಳ.
ಏ ಬಾಯ್ ತೆಗೆದ ಬಹಳ ದುಃಖ ಮಾಡತಾಳ ಎತ್ತವಾದ ಕಳ್ಳ, ಏ ಎತ್ತವಾದ ಕಳ್ಳ. ಮೌಳಿ ಹಾಕಿ ಮನ ಏರಿಸಿ ಬಿಟ್ಟರ ಪಾಸೆ ಬೆಟ್ಟರಿ ಗೋಳ. ಏ ಮೌಳಿ ಹಾಕಿ ಮನ ಏರಿಸಿ ಬಿಟ್ಟರ ಪಾಸೆ ಬೆಟ್ಟರಿ ಗೋಳ. ಆ ಗರುಡ ಜ್ಞಾನಿನಾಟ ಮಾಡಿ ತೋರ್ಸ್ಯಾನ ಕಣಕಟ್ಟ, ಮಾಡಿ ತೋರ್ಸ್ಯಾನ ಕಣಕಟ್ಟ. ತನ್ನ ಗುರ್ತ ತಾನೇ ಬೇಡ ಮುಂದ ಮಾಡ್ಯಾನ ಹುಚ್ಚಾಟ, ಮುಂದ ಮಾಡ್ಯಾನ ಹುಚ್ಚಾಟ. ಆ ಮದರ ಕಂಡಿಗ ಬಲ ಭೀಮ ರಾಮ ಶೆಟ್ಟ, ಬಲ ಭೀಮ ರಾಮ ಶೆಟ್ಟ. ಕವಿ ಎಲ್ಲ ನಾ ಹಿಂಗ ಹೇಳತನ, ಕವಿ ಎಲ್ಲ ನಾ ಹಿಂಗ ಹೇಳತನ, ಕವಿ ಎಲ್ಲ ನಾ ಹಿಂಗ ಹೇಳತನ. ಆಹಾ ಓಹೋ ವಾವ. ಏ ಕವಿ ಎಲ್ಲ ಹಿಂಗ ಹೇಳತಾನ, ಕರೆಗೆ ತುರಾಯೇನ ಅಖಂಡ ಸ್ವರೂಪ ರೂಪ ಬಲವ ಯಾರು ಇಲ್ಲ ಜಗದೊಳಗ. ಏ ಅಖಂಡ ಸ್ವರೂಪ ರೂಪ ಬಲ್ಲವರ ಯಾರು ಇಲ್ಲ ಜಗದೊಳಗ.
ಅದಕ್ಕ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಸರಜೋಡಿ ಕೆಲವಂತರ ಮಾತು ಕೇಳ್ಯಾರು.
ಹೆಂಗ್ರಪ್ಪ? ಹಾ ಹಾ ಹೌದ್ರಿ.
ಹೌದಾ? ಜಾತಿ ಒಳಗೆ ಹೆಣ್ಮಕ್ಳ ಜಾತಿ ಒಳಗೆ ಎಂಟು ಜಾತಿಗಳದಾವ, ಅವ್ರು ಮೂರ ಅಂದಾರು.
ಹಾ ಹಾ ಅಂದಾರಿ.
ಹೌದಾ? ನೋಡಿ ಹೆಂಗಪ್ಪ ಅಂತ ಕೇಳ, ಹೆಣ್ಣಿನ ಜಾತಿ ಒಳಗ ನಾಲ್ಕು ಜಾತಿಗಳದಾವ.
ಹೌದು. ಹೆಂಗ್ರಪ್ಪ? ಅದಾವು.
ಹೌದಾ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಸರಜೋಡಿ ಮಾಸ್ತರ್ ಹೇಳಿದ, ಅಲ್ಲ ನಿಮ್ಮ ಜಾತಿ ಕೇಳ್ಯಾರ ಹೊಡಮಳೆ ನಮ್ಮ ಜಾತಿ ಕೇಳ್ರಿ ಅಂದ್ರ, ಹೌದಾ, ನಮ್ಮ ಜಾತಿನೂ ಹೇಳ್ತೀವಿ, ಈಗ ಹಾಡಾಕ ನಾವು ಬಂದಿವಿ ನಮ್ಮ ಜಾತಿನೂ ಹೇಳ್ತೀವಿ ಅಂದ ಮಾಸ್ತರ್.
ಹೆಂಗ್ರಪ್ಪ? ಹಾ ಹಾ ಹೌದ್ರಿ. ಹೌದ್ರಿ. ಹಾ ಹಾ ಹೌದ್ರಿ.
ಹೌದಾ?
ಹೌದ್ರಿ.
ಏ ಮಾಸ್ತರ, ಆ ಕೇಳಿಲ್ಲ ಬಿಟ್ಟಿಲ್ಲ ಅಗಾವಗಟ್ಟಿ ಮಾತಾಡಕ್ ಹುಡುಗತ್ತೀನಿ ಯಾರಿಗೆ ಯಾರದವನು.
ಏನತ್ರಿ? ಹೊಡೆ.
ಹೌದಾ? ನೋಡಿ ಹೆಂಗಪ್ಪ ಅಂತ ಕೇಳ, ಯಾವ ಮಾತು ಎಲ್ಲಿಗೆ ಕೇಳಿರ್ತನೋ ಅಲ್ಲಿ ಟಚ್ ಇಡಬೇಕು.
ಹೌದು. ಹೆಂಗ್ರಪ್ಪ? ಆ ಹೌದು.
ಹೌದಾ?
ಹೌದು.
ಇರ್ಲಿ ಅಂದ್ರೆ ಸುಮ್ಮನೆ ಬಿಟ್ಟು ಬಿಡ್ಬೇಕು.
ಹಾ ಹಾ ಹೌದ್.
ಹೌದಾ? ಏನು ಕೇಳ್ತಾರೋ ನೋಡಿ ಹೆಂಗಪ್ಪ ಅಂತ ಕೇಳ, ಹೆಣ್ಣು ಮಕ್ಕಳೊಳಗ ಜಾತಿ ಮೂರದಾವತ್ತ ಅವ್ರು ಕೇಳ, ಹೆಣ್ಮಕ್ಳೊಳಗ ಜಾತಿ ನಾಲ್ಕು ಜಾತಿಗಳದಾವ.
ಹೆಂಗ್ರಪ್ಪ? ಕೇಳ್ರಿ. ಅದಾವು.
ಹೌದಾ?
ಹೌದು.
ಹೆಂಗಪ್ಪ ಅಂತ ಕೇಳ, ಚಿಕ್ಕಿನಿ ನಾದಿನಿ ಪದ್ಮಿನಿ ಚಾದಿನಿ ಹಾಡುವಂತ ಜಾತಿ ಯಾವ್ದಂತ ಕೇಳ.
ಹೆಂಗ್ರಿ? ಹೊಡೆ. ಹೊಡೆ. ಕೇಳ್ರಿ.
ಹೌದಾ?
ಹಾ ಹಾ ಹೌದು.
ಕೇಳಾಕ ಬಾಳ ಶೇಣ್ಯ.
ಹೌದು.
ಆದ್ರೆ ಗಂಡ ಅಂದ್ರೆ ಹೆಚ್ಚಿನ ಅವನ.
ಹೆಚ್ಚಿನ ಅಲ್ರಿ. ಹಾ ಹಾ.
ನೋಡಿ, ಹಾಡುವಂತ ಜಾತಿ ಅಂತ ಕೇಳಿದ್ರೆ ಹಾಡುವಂತ ಜಾತಿ ಯಾವ್ದಪ್ಪ ಅಂತ ಕೇಳಿದ್ರೆ ನಾದಿನಿ ಅಂತಕ್ಕಂಥವ್ರು ಹಾಡುವಂತ ಜಾತಿ.
ಯಾವ್ದ್ರಿಪ್ಪ? ಹಾ ಹಾ. ಐತಿ.
ನಿಮ್ಮನ್ನ ಯಾರಿಗೆ ಬಿಟ್ಟಾರ ಅಂತ ಕೇಳ್ಯಾರು.
ಕೇಳ್ರಿಪ್ಪ. ಹೌದು.
ನೋಡಿ ಹೆಂಗಪ್ಪ ಅಂತ ಕೇಳ, ಬಿಡಬೇಕಾದ್ರ ಪ್ರಥಮದಲ್ಲಿ ಏನು ಹನುಮಪ್ಪಗೆ ಬಿಟ್ಟಾರು, ಏನು ಎಲ್ಲವೂ ಬಿಟ್ಟಾರು, ಮತ್ತಾರಿಗೆ ಬಿಟ್ಟಾರು ಅಂತ ಕೇಳ್ಯಾರ.
ಹೆಂಗ್ರಿ? ಹಾ ಹಾ. ಹೌದ್. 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 ಹಾ ಹಾ. ಹಾ ಹಾ. ಕೇಳ್ರಿಪ್ಪ.
ಅದಕ್ಕೆ ಹೆಂಗಪ್ಪ ಅಂತ ಕೇಳ, ನಮ್ಮ ಹೆಣ್ಣು ಮಕ್ಕಳು ತಪ್ಪು ಮಾಡಿದಕ್ಕಾಗಿ ಭೂಮಿ ತಲೆ ಮೇಲೆ ವೇಶ್ಯರಾಗಿ ತಿರುಗ್ಲಿ ಅಂತ ಪರಮಾತ್ಮ ಶಾಪ ಕೊಟ್ಟ.
ಹೆಂಗ್ರಿ? ಹಾ ಹಾ. ಹೌದು ಹೌದು.
ಅದಕ್ಕೆ ಎನ್ನುವರೆಗೆ ಆದ್ರು ಇವ್ರಿಗೆ ಏನಂತ ಕರಿತಾರೋ?
ಹಾ ಹಾ. ಏನತ್ರಿ?
ವೇಶ್ಯರಂತ ಕರಿತಾರು.
ಕರ್ತಾರು. ಹೌದು.
ನೀ ಕೇಳಿರ್ತಕ್ಕಂಥ ಮಾತು.
ಹಾ ಹಾ. ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳ, ಇವತ್ತು ಗಂಡ ಹಾಡಕ್ ಬಂದರಿ.
ಹೆಂಗ್ರಿ? ಬಂದಾರಿ. ಹೌದು.
ಮಾಸ್ತರ್ ಹೇಳ್ದ, ಲಿಂಗದಿಂದ ವೀರ್ಯವನ್ನು ಬಿಟ್ಟ ನೀ ಅಂತ ಹೇಳಿದ.
ಏನತ್ರಿ? ಹೇಳ್ರಿ. ಹೌದು.
ಮಾಸ್ತರ್ ಲಿಂಗ ಅಂದ್ರೆ ಏನ?
ಏನದು? ಹೌದು.
ಲಿಂಗ ಎಂದರೆ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಪ್ರಕೃತಿ, ಲಿಂಗಿ ಎಂದರೆ ಪರಮಾತ್ಮ.
ಹೆಂಗ್ರಿಪ್ಪ? ಹಾ ಹಾ.
ನಾ ಸುಳ್ಳು ಅಂದ್ರೆ ನಾ ಓದಿಲ್ಲ, ನಮ್ಮ ಗುರುಗಳನ್ನ ಕೇಳಿ ಗೊತ್ತಾರು.
ಹೌದ್ರಿ ಹೌದ್ರಿ.
ಲಿಂಗ ಎಂದರೆ ಪ್ರಕೃತಿ, ಲಿಂಗಿ ಎಂದರೆ ಪರಮಾತ್ಮ.
ಹೌದು. ಹಾ ಹಾ. ಹಾ ಹಾ. ಹೌದ್.
ನಿಮ್ಮ ಅಪ್ಪ ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಂಸಕನು ಅಲ್ಲ.
ಹೌದು. ಅಲ್ಲ ಅಲ್ಲ. ಅಲ್ಲ. ಹೌದು.
ಶಿವಪುರಾಣದಾಗ ಬರೆದಿಟ್ಟಾರ.
ಹೌದ್. ಹಾ ಹಾ.
ನೀವು ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಂಸಕನು ಅಲ್ಲ ಅಂದ್ರ ನೀವು ಹಾಡಾಕ ಬಂದ್ರೆ ನೀವು ಯಾರ?
ಹಾ. ಪಕ್ಕ ಪಕ್ಕನ ಬೇರೆ, ಚಕ್ಕ ಚಕ್ಕನ ಬೇರೆ.
ಯಾರು ಚಕ್ಕ ಅಂದ್ರೆ ಗೊತ್ತಾಗಲಿಲ್ಲ, ವರ್ಷಾಗ ಆಡ್ತಾರ ಅದನ್ನ.
ಹೌದ್ರಿ. ಹಾ ಹಾ.
ಹಂಗಿಲ್ಲ ನೋಡಿ ಹಂಗದ.
ಹೌದ್. ಹೆಂಗ್ರಿ?
ಇವತ್ತು ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಂಸಕನು ಅಲ್ಲ ಅಂದ್ರ ಮಾಸ್ತರ್ ನಿಮ್ಮ ಅಪ್ಪ ಏನಾಗಿ ಉಳ್ದಾನ?
ಹೌದಲ್ರಿ. ಹಾ ಹಾ. ಏನಾಗಿ ಉಳ್ದಾರಿ? ಹೌದು.
ನೋಡಿ ಹೆಂಗಪ್ಪ ಅಂತ ಕೇಳ, ನಮ್ಮ ಹೆಣ್ಣು ಮಕ್ಕಳು ಇವತ್ತು ಹೆಣ್ಣಾಗಿ ಉಳ್ದಾರ.
ಹೆಂಗ್ರಿ? ಹಾ ಹಾ. ಹೌದ್.
ಪ್ರಕೃತಿ ಅಂದ್ರೆ ಹೆಣ್ಣು ಅಂತ ಕರ್ದಾರ.
ಕರ್ದಾರು. ಹೌದು.
ನಿಮ್ಮಪ್ಪ ಪರಮಾತ್ಮ ಗಂಡಾಗಿದಂದ್ರ ನಿಮ್ಮಪ್ಪ ಯಾಕೆ ಹಂಗ ನಾಮ ಬಂದು?
ಹಾ. ಯಾಕೆ ಬಂದು? ಹೌದು.
ನೋಡುನು ಸರ್ಜೋಡಿ ಮಾಸ್ತರ್ ಬಹಳ ಶನಿ ಅದಾರ.
ಹೌದ್.
ಇನ್ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಗಂಡಂತಿ ಮಾಸ್ತರ್ ಇಲ್ಲ ನಂಗಿಲ್ಲ.
ಹೆಂಗ್ರಪ್ಪ? ಹಾ. ಹೌದಲ್ರಿ.
ಗಂಡ ಯಾವಾಗ?
ಯಾವಾಗಾದ್ರಿ? ಹೌದ್ರಿ.
ಹದಿನೆಂಟು ವರ್ಷಕ್ಕೆ ನೀ ನನಗ ತಾಳಿ ಕಟ್ಟಿದಾಗ ಗಂಡನ ಪಟ್ಟಕ್ಕೆ ಬಂದಿ.
ಬಂದದಿ. ಹೌದಲ್ರಿ.
ಅದಕ್ಕಿಂತ ಮುಂಚಿತವಾಗಿ ನಿನಗೇನಂದಾರು?
ಯಾ ಹಾ. ಸೋಟ್ ಬಾವ ಅಂದಾರ್ರಿ.
ಯಾರಿಗೆ ಗೊತ್ತಾಗ್ಲಿಂದ್ರಿ ಮತ್ತೆ?
ಹಾ ಹಾ ಗಂಡಸರ್ರಿ. ಅಲ್ರಿಪ್ಪ. ಹಾ ಹಾ.
ಹೌದಾ? ಸೋಟ್ ಬಾವ ಅಂತ ಜನರೂಟಿ ಒಳಗಂದಾರು.
ಹೌದ್.
ಇನ್ನು ನಿಮ್ಮಪ್ಪ ಮದುವೆ ಮಾಡಿಕೊಂಡ, ನಿಮ್ಮಪ್ಪ ಮದುವೆ ಮಾಡಿಕೊಂಡು ಏನಂತ ಇಟ್ಕೊಂಡ?
ಹಾ ಹಾ. ಏನತ್ರಿ? ಹಾ ಹಾ.
ಮನಿ ಇಲ್ಲ, ಮಠ ಇಲ್ಲ, ದರಿದ್ರದಾನ, ಬಿಕಾರಿದಾನ.
ಹೊಡೆ. ಹಾ.
ನೀವು ಯಾರು ದರಿದ್ರ ಬಿಕಾರಿಯಾಗಿ ಮದುವೆ ಆದ ಬಳಕ ಪಟ್ಟ ಕಟ್ಕೊಂಡ್ರಿ.
ಹೌದ್. ಹೌದು ಹೌದು.
ಒಂದ್ ಮಾತು ಮಾಸ್ತರ, ಮದುವೆ ಆಗದ ಗಂಡು ಮಕ್ಕಳಿಗೆ ಇವತ್ತು ಸೋಟ ಬಾವ ಅಂತ ಜನರೂಟಿ ಒಳಗ ಅಂದ್ರು.
ಹಾ ಹಾ. ಹೌದ್. ಅಂದ್ರು. ಹೌದು.
ಇನ್ನು ಜನರೂಟಿ ಒಳಗ ನಮ್ಮ ಮದುವೆ ಆಗಲು ಹೆಣ್ಣು ಮಕ್ಕಳಿಗೆ ಏನಂದ?
ಹಾ ಹಾ.
ಆಹಾ, ನಿಮಗೆ ಹೆಂಗ ಸೋಟ್ ಭಾವ ಅಂದ್ರು?
ಹೊಡೆ. ಹಾ ಹಾ.
ಆಹಾ, ನಮ್ಮ ಹೆಣ್ಣು ಮಕ್ಕಳು ಸಣ್ಣ ಸಣ್ಣ ಹುಡುಗರು ನಾವು.
ಹೌದ್. ಅದಾರು.
ಆ ಮದುವೆ ಆಗಲ್ದ ಹುಡುಗರಿಗೆ ಏನಂತ ಕರ್ದಾರ?
ಕರೆದಾರು.
ಆಹಾ, ಮದುವೆ ಆಗಲ್ದ ಹುಡುಗರಿಗೆ ಎಟ್ಟನ ಕೇಳಾಕತ್ತಾನಿ.
ಹೌದು. ಹಾ ಹಾ.
ಮದುವೆ ಆದಿಂದಲ್ಲ, ಆಹಾ, ಮದುವೆ ಆದಿಂದ ಬ್ಯಾರೆ, ಮದುವೆಕ್ಕಿಂತ ಮುಂಚಿತ ಬ್ಯಾರೆ.
ಅಲ್ಲ. ಹೌದ್. ಬೇರೆ.
ಆಹಾ, ಇನ್ನು ಹೆಂಗಪ್ಪ ಅಂತ ಕೇಳ, ಗಂಡ ಗಂಡಂತಿ ಮಾಸ್ತರ.
ಹೌದು. ಹೆಂಗ್ರಪ್ಪ? ಹಾ ಹಾ.
ಆಹಾ, ಒಟ್ಟ ಗಂಡ ಆಗಬೇಕಾದ್ರ ಆಹಾ, ಗಂಡ ಅನ್ನೋದು ಹೆಂಗಂತಾರು?
ಹೌದ್. ಹೌದ್. ಹಾ. ಹೌದು.
ಆಹಾ, ನೋಡಿ ಹೆಂಗಪ್ಪ ಅಂತ ಕೇಳ, ಗಂಡದ್ರೆ ಹೆಂಗಿರಬೇಕು?
ಹೌದು. ಹೆಂಗ್ರಪ್ಪ? ಹೆಂಗಿರ್ಬೇಕ್ರಿ?
ಗಂಡ ಇದ್ದರೆ ಹೆಂಗಿರಬೇಕು? ಕಚ್ಚಿ ಕೈ ಬೈ ಪಚ್ಚಿರಬೇಕು.
ಹಾ ಹಾ.
ಆಹಾ, ನೋಡಿ ಹೆಂಗಪ್ಪ ಅಂತ ಕೇಳ, ಅದಕ್ಕೆ ಗಂಡ ಅಂತಾರು.
ಹೌದು. ಹೆಂಗ್ರಿ? ಅತ್ತಾರು.
ಇನ್ನು ಎಲ್ಲಾ ಬಿಟ್ಟು ನಿಂತ್ರೆ ಏನಂತಾರು?
ಹಾ ಹಾ.
ಆಹಾ, ಮಾಸ್ತರ್ ಹದಿನೆಂಟು ಪುರಾಣದಾಗ ಕೆಟ್ಟು ಬರ್ದಾರು, ಚಲೋ ಬರ್ದಾರು.
ಬರ್ದಾರು. ಬರ್ದಾರು.
ನಾವು ಉಪಯೋಗ ಮಾಡುವಂತ ಶಬ್ದಗಳನ್ನ ಆಯ್ಕೆ ಮಾಡ್ಕೋಬೇಕು.
ಹಾ ಹಾ.
ಆಹಾ, ಅದಕ್ಕೆ ಹೆಂಗಪ್ಪ ಅಂತ ಕೇಳ, ಭವ್ಯವಾದ ಭಾರತ ದೇಶದಾಗ ಆಹಾ, ಗಂಡಂದ್ರ ದೇವರ, ಗಂಡನ ಪಾದ ಪೂಜೆ ಮಾಡ್ತೀವಿ.
ಹೌದ್. ಹೆಂಗ್ರಪ್ಪ? ಹೌದ್. ಹಾ. ಮಾಡ್ತೇವು.
ಆಹಾ, ಹೆಂಗಪ್ಪ ಅಂತ ಕೇಳ, ಗಂಡ ಅನ್ನೋದು ನೀವು ಹೆಂಗಿರ್ಬೇಕು?
ಹೌದು. ಹೆಂಗ್ರಪ್ಪ? ಹೆಂಗಿರ್ಬೇಕ್ರಿ?
ಆಹಾ, ನೋಡಿ ಹೆಂಗಪ್ಪ ಅಂತ ಕೇಳ, ಸತ್ಯವಂತಿ ಸಾವಿತ್ರಿ ಸತ್ಯ ಗಂಡನ ಮರಳಿ ಪಡ್ಕೊಂಡು ಜಗತ್ತದೊಳಗ ಕೀರ್ತಿ ಪಡ್ಕೊಂಡಾಳ.
ಹಾ ಹಾ. ಹೆಂಗ್ರಿ? ಹಾ ಹಾ. ಹೌದು.
ಆಹಾ, ಇನ್ನು ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಜೋಡಿ ಮೆಚ್ಚಿ ಜೀವನ ಮಾಡಿ ಜಗತ್ತದೊಳಗ ಕೀರ್ತಿಯನ್ನು ಪಡ್ಕೊಂಡಾಳ.
ಹೌದು. ಹಾ ಹಾ. ಮಾಡಿ ಪಡ್ಕೊಂಡರು.
ಅವ ನಿಮ್ಮ ಗಂಡಸರು ಯಾರು ಹೆಚ್ಚು ಹೆಂಡತಿ ಜೋಡಿ ಜೀವನ ಮಾಡ್ಯಾರ?
ಹೌದು. ಯಾರು ಮಾಡ್ಯಾರು?
ಆಹಾ, ನೋಡಿ ಹಂಗ ಕಡ್ಲಿ ಮಟ್ಟಿ ಕಾಶಿಬಾಯಿ.
ಹಾ ಹಾ. ಹೆಂಗ್ರಿ? ಹೌದ್.
ಆಹಾ, ಮಗ ಹೋದ್ರ ಹೋಗ್ಲಿ, ಮಗನ ಕಡ್ದ ತುಕಡಿ ಮಾಡಿ ಕಿಟಕಿ ಒಳಗ ಸ್ಟೇಷನ್ ಮಾಸ್ತರ್ ಹೊರಗೆ ಹೋಗುದ್ರು ಸಹಿತ ಆಹಾ, ಕಣ್ಣೀರ ಸುರಿಸ್ತೇವು.
ಹೌದು. ಹಾ ಹಾ. ಹೌದ್. ಸುರಿಸ್ತೇವು.
ಆದ್ರ ತನ್ನ ಶೀಲವನ್ನ ಕೊಡಲಿಲ್ಲ.
ಕೊಡ್ಲಿಲ್ಲ.
ಆಹಾ, ಜಗತ್ತದೊಳಗ ಹೆಸರು ಪಡ್ಕೊಂಡಳ ಕಡ್ಲೆ ಮಟ್ಟಿ ಕಾಶಿಬಾಯಿ.
ಹೌದು. ಹಾ ಹಾ.
ಆಹಾ, ಮಗ ಹೋದ್ರೆ ಹೋಗ್ಲಿ, ಆಹಾ, ನನ್ನ ಗಂಡನಿಗೆ ನನ್ನ ಶೀಲವನ್ನು ಮೀಸವಾಗಿರಲಿಲ್ಲ ಅಂತ ತಿಳ್ಕೊಂಡು ಇವತ್ತೇನು ಮಾಡ್ಯಾಳ?
ಹೌದ್. ಹೋಗ್ಲಿ. ಹೌದು. ಹಾ ಹಾ. ಏನ್ ಮಾಡ್ಯಾರಿ?
ಆಹಾ, ಜಗತ್ತದೊಳಗ ಈ ಕೀರ್ತಿವನ್ನು ಪಡ್ಕೊಂಡ.
ಹೌದು. ಪಡ್ಕೊಂಡಳು.
ಆಹಾ, ಅದಕ್ಕೆ ಹೆಂಗಪ್ಪ ಅಂತ ಕೇಳ, ಕೃಷ್ಣ ಪರಮಾತ್ಮಗ ಹದಿನಾರು ಸಾವಿರ ಸುಳ್ಳ ಸಾವಿರ ಹೆಂಡ್ರಿದ್ರು.
ಹೌದು. ಹೆಂಗ್ರಿ? ಇದ್ರು.
ಹೆಂಡ್ರಿದ್ರು ಸಹಿತ ನಿಮ್ಮ ಒಬ್ಬ ಅವ್ರ ಮ್ಯಾಲ ಮನಸ್ಸು ಇಟ್ಟ.
ಇಟ್ಟ.
ಆಹಾ, ಒಬ್ಬರು ಹೆಂಡ್ರ ಮೇಲೆ ಮನಸ್ಸು ಮಾಡಿ ಅವಾಗ ಹೇಳ್ತಾನ ಪರಮಾತ್ಮನಿಗೆ, ಪರಮಾತ್ಮ ಹೆಂಗಪ್ಪ ಅಂತ ಕೇಳಿದ್ರ, ಒಬ್ಬಕ್ಕಿನ ನನಗ ಕೊಡು ಅಂದಾಗ ಅವಾಗ ಪರಮಾತ್ಮ ಮಾತು ಕೊಟ್ಟ, ನಾ ಯಾವ ಜಾಗದಾಗ ಇರಂಗಿಲ್ಲ, ಆಕಿನ ಓದ ಬಿಡತ್ತ ಮಾತು ಕೊಟ್ಟ.
ಹೌದು. ಹೌದ್. ಏನತ್ರಿ? ಹಾ ಹಾ. ಹೆಂಗ್ರಿಪ್ಪ? ಹೌದು. ಕೊಟ್ಟ. ಹಾ. ಕೊಟ್ಟ.
ಅವಾಗ ಹೆಂಗಪ್ಪ ಅಂತ ಕೇಳಿದ್ರ, ಪರಮಾತ್ಮ ಎಲ್ಲಿ ನೋಡ್ತೀಯ ಅಲ್ಲಿದ್ದ ಇನ್ನೊಬ್ರು ಹೆಂಡ್ರ ಮೇಲೆ ಮನಸ್ಸಂದ್ರ ನೀನ್ ಹೆಂಗ ಗಣಸೂರು ಹೆಚ್ಚಿನ ಅವರು.
ಹೆಂಗ್ರಿ? ಹಾ. ಯಾದ್ರಾಗ ಹೆಚ್ಚಿನ ಓ ಜಯಣಿ. ಹಾ ಹಾ.
ಹೊಟ್ಟೆ ಹೆಂಗಪ್ಪ ಅಂತ ಕೇಳಿದ್ರ, ಶೆನ್ ಅಂತಕ್ಕಂಥದ್ದು ಜಗತ್ತಿನೊಳಗ ಶ್ರೇಷ್ಠದ.
ಹೆಂಗ್ರಿಪ್ಪ? ಐತಿ.
ಶೆನ್ ಹೆಂಗ ಹೆಚ್ಚ?
ಎದ್ರ ಹೆಚ್ಚ?
ಆಟದಾಗ ಆರು ಪಟ್ಟು ಹೆಚ್ಚದ, ಊಟದಾಗ ಮೂರು ಪಟ್ಟು ಹೆಚ್ಚದ, ಕಾಮದಾಗ ಎಂಟು ಪಟ್ಟು ಹೆಚ್ಚದ.
ಹೌದು. ಹೊಡೆ. ಬಿಡಬೇಡ ಸಡ್ಲ.
ಕಾಮದಾಗ ನಿಮ್ಮವ್ರು ಯಾರು ಎಂಟು ಪಟ್ಟ ಹೆಚ್ಚು ಕೇಳು.
ಹೇಳು.
ಹೌದು.
ಹೆಣ್ಣಂತಕ್ಕಂಥದ್ದು ಕಾಮದಾಗ ಹೆಚ್ಚದ, ಇನ್ನು ಗಂಡಂತಕ್ಕಂಥದ್ದು ಒಂಬತ್ತು ಪಟ್ಟು ಯಾರ್ದದ?
ಹಾ ಹಾ. ಹೌದು ಹೌದು.
ನೋಡೋಣ ಹೆಂಗಪ್ಪ ಅಂತ ಕೇಳ.
ಹಾ ಹಾ.
ಗುರುಗಳು ಇವತ್ತು ಬಂದರಿ.
ಬಂದಾರೆ. ಹೌದ್.
ನಿಮ್ಮ ಹೆಣ್ಣಾಗಬೇಕಾದ್ರೆ, ಹೆಣ್ಣು ಶ್ರೇಷ್ಠ ಆಗಬೇಕಾದ್ರೆ, ಎದರಾಗ ಶ್ರೇಷ್ಠ ಅಂತ ನನ್ನ ನೀವು ಕೇಳಾಕ ಬಂದರ್ಲೋ.
ಹಾ ಹಾ. ಹೌದ್. ಹೌದು ಹೌದು. ಹೌದ್.
ಇವತ್ತು ನಮ್ಮ ಹೆಣ್ಣು ಹೆಚ್ಚದ.
ಐತೆ. ಹೌದು.
ಭಯವಾದ ಭಾರತ ದೇಶದಾಗ ಭಾರತಾಂಬೆ ಅಂತ ಕರೆದರು.
ಕರ್ದಾರು. ಹೌದು.
ಅದಕ್ಕೆ ಹೆಣ್ಣು ಎಂದರೆ ಮಾಯಿ, ಗಂಡು ಎಂದರೆ ಅನಬಾರದು
ಹಾ ಹಾ. ನಾಯಿ. ನಾ ಅದನ್ನ. ಹೌದ್.
ನನ್ನ ದೇಶ ನೀ.
ಹಾ ಹಾ.
ಹೆಣ್ಣು ಅಂದ್ರೆ ಮಾಯಿ ಅಂದರು, ಗಂಡು ಅಂದ್ರೆ ಯಾಕ ನಾಯಿ ಅಂದ್ರ?
ಹೌದು. ಹೊಡೆ. ಹಾ ಹಾ.
ನೋಡ ಹೇಳ್ತಾರ ಹಿರಿಯರು, ಹೆಣ್ಣಿಗಾಗಿ ಸತ್ತವರು ಮರ್ಗ್ ಹೋಗಯ್ಯ.
ಏನಂತ್ರಿ? ಹಾ ಹಾ. ಹೌದು.
ಮರ್ ಹೋಗಯ್ಯ ಅಂದ್ರ ಮರನ್ ಹೋಗಯ್ಯ.
ಹಾ ಹಾ. ಹೌದು ಹೌದು.
ನೋಡಿ ಹೆಂಗಪ್ಪ ಅಂತ ಕೇಳ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ನಿನಗೆ ಯಾರ ಸತ್ರು ಗುರುವೇಶ್ವರ?
ಹೆಂಗ್ರಿ? ಹಾ ಹಾ. ಹೌದು ಹೌದು.
ಅದಕ್ಕೆ ಭವ್ಯವಾದ ಭಾರತ ದೇಶದಾಗ ಹೆಣ್ಣಿಗೆ ಬೆಲೆ ಅದ.
ಹಾ. ಐತೆ. ಹೌದು.
ಹೆಣ್ಣು ಅಂದ್ರೆ ಜಗದ ಕಣ್ಣು ಅಂದಾರ.
ಹಾ ಹಾ. ಹೌದ್.
ನಿಮ್ಮ ಗಂಡಸೂರಿಗೆ ಇವತ್ತೇನಂದ?
ಏನಂದಾರೆ?
ಹೆಣ್ಣು ಅಂದ್ರೆ ಜಗದ ಕಣ್ಣು ಹೆಂಗಂದಾರು?
ಹಾ ಹಾ.
ನಿಮ್ಮ ಗಂಡಸೂರಿಗೆ ಏನಂತ ಕರ್ದ?
ಏನಂತ ಕರ್ದಾರಿ? ಹೌದು.
ಅದಕ್ಕೆ ಕರಿತಾರ ಅವ್ರಿಗೆ ಏನ ಗೊತ್ತಿಲ್ಲ, ನನ್ನ ಬ್ಯಾರೆ ಐತದ.
ಹಾ ಹಾ. ಹೌದು ಹೌದು. ಹಾ ಹೊಡೆ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಅದು ಬ್ಯಾಡ ಇವತ್ತ.
ಹೆಂಗ್ರಪ್ಪ? ಹಾ ಹಾ.
ಅದ್ರಂತ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಯಾವ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಇವತ್ತು ಚಿಮ್ಮಡ ಗ್ರಾಮದಿಂದ ಯೂಟ್ಯೂಬ್ ಚಾನಲ್ ಗುರುಗಳು ಮಾಸ್ತರ್ ಬಂದಾರ.
ಹೆಂಗ್ರಿ? ಹೌದ್. ಹೌದು. ಹಾ ಹಾ. ಬಂದಾರಿ. ಹೌದು.
ಅವ್ರಿಗಾದ್ರೂ ಹೆಂಗಪ್ಪ ಅಂತ ಕೇಳಿದ್ರೆ ಯೂಟ್ಯೂಬ್ ಮುಂದುವರಿಲಿ ಅಂತ ತಿಳ್ಕೊಂಡು ಅವರು ಕರ್ನಾಟಕ ಮಹಾರಾಷ್ಟ್ರಕ್ಕೆ ಕಲಾವಂತರ ಸೊಂಡು ಈಗ ಮೊದಲು ಯೂಟ್ಯೂಬ್ ಕೂತಾರ.
ಹೆಂಗ್ರಪ್ಪ? ಹಾ ಹಾ. ಹೌದು ಹೌದು. ಅಣಸ್ಕೊಂಡು. ಹಾ ಹಾ. ಹೌದ್.
ಇಟ್ಟು ಯೂಟ್ಯೂಬಿಗೆ ಕೂತು ಇದರಾದ್ರೂ ಪ್ರಸಿದ್ಧವಾಗಿ ಪಡ್ಕೊಳ್ಳಂತ ತಿಳ್ಕೊಂಡು ಅವ್ರಿಗಾದ್ರೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಇನ್ನೊಂದೆರಡು ಕ್ಯಾಲಿನ ಹಾಡಿ ಹರಿ.
ಹಾ ಹಾ. ಹೌದ್. ಹಾ ಹಾ.